ಬೈಜೂಸ್ ಸಂಸ್ಥೆಯ ಸಂಸ್ಥಾಪಕ ಬೈಜು ರವೀಂದ್ರನ್ ಅತ್ಯಂತ ಶ್ರೀಮಂತ ಶಿಕ್ಷಕ ಎಂದು ಹಲವರು ವಾದಿಸಬಹುದು. ಆದರೆ ಅದು ನಿಜ ಅಲ್ಲ. ಫೋರ್ಬ್ಸ್ ಪ್ರಕಾರ ಬೈಜೂಸ್ ಪತನದ ನಂತರ ಅದರ ಉತ್ತಮ ನಿವ್ವಳ ಮೌಲ್ಯವು ರೂಪಾಯಿ ಎಂಟುನೂರ ಮೂವತ್ತು ಕೋಟಿ ಕುಸಿದಿದೆ. ಫಿನಿಕ್ಸ್ ವಾಲಾ ಸ್ಥಾಪಕ ಮತ್ತು ಸಿಇಒ ಅಕಲ್ ಪಾಂಡೆ ಪ್ರಸ್ತುತ ಭಾರತದ ಶ್ರೀಮಂತ ಶಿಕ್ಷಕರಾಗಿದ್ದಾರೆ. ಎರಡು ಸಾವಿರ ಕೋಟಿಗೂ ಹೆಚ್ಚು ನಿವ್ವಳ ಸಂಪತ್ತನ್ನು ಹೊಂದಿರುವ ಅಕಲ್ ಪಾಂಡೆ ಭಾರತದ ಅತ್ಯಂತ ಶ್ರೀಮಂತ ಶಿಕ್ಷಕರಾಗಿದ್ದಾರೆ. ಜನಪ್ರಿಯ ಶಿಕ್ಷಕ ಮತ್ತು ವಾಣಿಜ್ಯೋದ್ಯಮ ಅಕಲ್ ಪಾಂಡೆ ಸಾಮಾನ್ಯವಾಗಿ ಜನಮನದಿಂದ ದೂರವಿರ್ತಾರೆ. ಆದರೆ ಎಂಸಿಎಯೊಂದಿಗೆ ಸ್ಟಾರ್ಟ್ಅಪ್ನ ಫೈಲಿಂಗ್ನಲ್ಲಿ ಅವರ ವಾರ್ಷಿಕ ಸಂಭಾವನೆಯನ್ನು ಬಹಿರಂಗಪಡಿಸುವುದರಿಂದ ಅವರು ಈಗ ಸುದ್ದಿಯಲ್ಲಿದ್ದಾರೆ. ಅಕಲ್ ಪಾಂಡೆ ಅವರು ಭಾರತದ ನೂರ ಒಂದನೇ ಯೂನಿಕಾರ್ನ್ ಕಂಪನಿ ಫಿನಿಕ್ಸ್ ವಾಲಾದ ಸ್ಥಾಪಕರು. ಅಕಲ್ ಪಾಂಡೆ ಅವರು ಅತ್ಯುತ್ತಮ ಶಿಕ್ಷಕ ಎಂದು ಅನೇಕರು ತಿಳಿದಿದ್ರು. ಅವರು ನಟನಾಗಲು ಕೂಡ ಬಯಸಿದ್ದರು ಎಂಬುದು ಅನೇಕರಿಗೆ ತಿಳಿದಿಲ್ಲ. ಅಲಹಾಬಾದ್ನಲ್ಲಿ ಜನಿಸಿದ ಅಕಲ್ ಪಾಂಡೆ ಅವರು ನಟನಾಗಲು ಬಯಸಿದ್ದರಿಂದ ನುಕ್ಕಡ್ ನಾಟಕಗಳಲ್ಲಿ ಭಾಗವಹಿಸುತ್ತಿದ್ರು. ಆದಾಗ್ಯೂ ಕೆಟ್ಟ ಆರ್ಥಿಕ ಪರಿಸ್ಥಿತಿಯಿಂದಾಗಿ ಅವರು ಎಂಟನೇ ತರಗತಿಯಿಂದ ಟ್ಯೂಷನ್ ತೆಗೆದುಕೊಳ್ಳಲು ಪ್ರಾರಂಭಿಸಿದರು. ಅಕಲ್ ಪಾಂಡೆ ಅವರ ಪೋಷಕರು ತಮ್ಮ ಮತ್ತು ಅವರ ಸಹೋದರಿ ಅದಿತಿಯ ಶಿಕ್ಷಣಕ್ಕಾಗಿ ತಮ್ಮ ಮನೆಯನ್ನ ಮಾರಿದ್ರು. ಅಕಲ್ ಪಾಂಡೆ ಉತ್ತಮ ವಿದ್ಯಾರ್ಥಿಯಾಗಿದ್ರು. ಹತ್ತನೇ ತರಗತಿಯಲ್ಲಿ ತೊಂಬತ್ತೊಂದು ಶೇಕಡ ಅಂಕಗಳನ್ನು ಪಡೆದಿದ್ರು. ಹನ್ನೆರಡನೆಯ ತರಗತಿಯಲ್ಲಿ ಅವರು ತೊಂಬತ್ಮೂರು ಪಾಯಿಂಟ್ ಐದು ಶೇಕಡ ಅಂಕವನ್ನ ಪಡೆದಿದ್ರು. ಐಐಟಿ ಆಕಾಂಕ್ಷಿಯಾಗಿದ್ದ ಅಖಲ್ ಪಾಂಡೆ ಕಾನ್ಪುರದ ಹಾರ್ಕೋಟ್ ಬಟ್ಲರ್ ತಾಂತ್ರಿಕ ಸಂಸ್ಥೆಯಲ್ಲಿ ಅಧ್ಯಯನ ಮಾಡಿದ್ರು. ಆದಾಗ್ಯೂ ಅವರು ಮೂರನೇ ವರ್ಷದ ನಂತರ ಕಾಲೇಜು ಬಿಟ್ಟರು. ಅಖಲ್ ಪಾಂಡೆ ಎರಡ್ ಸಾವಿರದ ಹದಿನೇಳರಲ್ಲಿ ಯುಪಿಯಲ್ಲಿನ ಸಣ್ಣ ಕೊಠಡಿಯಿಂದ ಯೂಟ್ಯೂಬ್ ವಿಡಿಯೋಗಳನ್ನು.